ಹರೇ ಕೃಷ್ಣ. ಮತ್ತೊಂದು ದಿನ ಶುಕ್ರವಾರ ಇವತ್ತು. ಶುಕ್ರವಾರದ ಶುಭಾಶಯಗಳು. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ಆಲ್ರೆಡಿ ಕಾಫಿ ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಕಾಫಿ ಮಾಡ್ಕೊಂಡಿದ್ದೆ. ವಿಡಿಯೋ ಆನ್ ಮಾಡಿದ್ದೀನಿ, ನಾನು ಮಿಸ್ ಮಾಡಿಕೊಂಡು ಆಫ್ ಆಗಿಬಿಟ್ಟಿದೆ. ಅದು ಆನ್ ಆಗಿದೆ ಅಂದ್ಕೊಂಡೆ ನಾನು, ಆಮೇಲೆ ನೋಡಿಕೊಂಡೇ ಇರಲಿಲ್ಲ. ಕಾಫಿ ರೆಡಿಯಾಗಿತ್ತು, ಕುಡಿತಾ ಇದ್ದೀನಿ. ಹಾಗೆ ಕುಕ್ಕರಲ್ಲಿ ಅವರೆಕಾಳು, ಹಸಿ ಅವರೆಕಾಳು ಇತ್ತಲ್ಲ ಸ್ವಲ್ಪ ನೆನ್ನೆದು, ಅದಕ್ಕೇ ಒಂದು ಆಲೂಗಡ್ಡೆ ಒಂದು ಬದನೆಕಾಯಿ ಹಾಕ್ಬಿಟ್ಟು ಬೇಯಲಿಕ್ಕೆ ಇಟ್ಟಿದ್ದೀನಿ. ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಅಂದರೆ ನಿನ್ನೆ ನೈಟಿಂದು ಸ್ವಲ್ಪ ಪನ್ನೀರ್ ಗ್ರೇವಿ ಉಳಿದಿತ್ತು, ಅದಕ್ಕೆ ಚಪಾತಿ ಮಾಡ್ಕೊಳ್ಳೋಣ, ಬೆಳಗ್ಗೆ ತಿಂಡಿಗೆ ಆಗೋಗುತ್ತೆ, ಮತ್ತು ಸಾಂಬಾರು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಅವರೆಕಾಳು ಆಲೂಗಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ಒಂದು ವಿಷಲ್ ಹಾಕಿಸ್ಕೊಂಡು ಆಮೇಲೆ ಇದು ಮಾಡೋಣ ಅಂತ. ಈಗ ಸಾಂಬಾರು ಒಗ್ಗರಣೆಗೆ ಒಂದು ಈರುಳ್ಳಿ ಹೆಚ್ಚಿಟ್ಕೋತಾ ಇದ್ದೀನಿ. ಟೊಮೆಟೊನು ನಾನು ಅವರೆಕಾಳು ಜೊತೆಗೆ ಬೇಯಲಿಕ್ಕೆ ಹಾಕಿದ್ದೀನಿ. ಅದನ್ನು ತೆಗೆದು ರುಬ್ಕೊಂಡು ಸಾಂಬಾರು ಪುಡಿ ಸೇರಿಸಿ ಒಗ್ಗರಣೆ ಹಾಕ್ಕೊಂಡ್ರೆ ಅವರೆಕಾಳು ಮತ್ತು ಈರುಳ್ಳಿ ಇದು ಸಾಂಬಾರು ರೆಡಿ ಆಗಿಬಿಡುತ್ತೆ. ಹುಳಿ ಅಂತ ಹೇಳ್ತೀವಿ ನಾವು, ಅದು ರೆಡಿ ಆಗಿಬಿಡುತ್ತೆ. ಬೆಳ್ಳುಳ್ಳಿನೂ ಜಜ್ಜಿಟ್ಕೋತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತೊಂದು ಕಡ್ಡಿ ಕರಿಬೇವು, ಅದು ವಿಡಿಯೋ ಸ್ಕಿಪ್ ಆಗಿದೆ, ಮಿಸ್ ಆಗಿದೆ. ಕಾಯಿನ ಒಂದು ಸ್ಪೂನಷ್ಟು ಮೇಲೆ ಹಾಕೋತೀನಿ ಅಷ್ಟೇ, ನಾನೇನು ರುಬ್ಬಕ್ಕೆ ಹಾಕ್ಕೊಳ್ಳಲ್ಲ, ಸುಮ್ಮನೆ ಒಂದು ಸ್ಪೂನಷ್ಟು ಮೇಲೆ ಹಾಕ್ಕೋತೀನಿ. ನಾನೇನಿಲ್ಲಿ ರೆಸಿಪಿ ವಿಡಿಯೋ ಮಾಡ್ತಾಯಿಲ್ಲ, ನಿಮ್ಗೆ ಜಸ್ಟ್ ನಿಮ್ಗೆ ಹೇಳ್ದಷ್ಟೇ ಗ್ಲ್ಯಾನ್ಸ್ ಮಾಡಿದೆ. ಕುಕ್ಕರ್ ಕೂಗ್ತು, ಒಂದು ವಿಷಲ್ ಆಫ್ ಮಾಡಿಬಿಟ್ಟು ಮೇಲ್ಗಡೆ ಹೂವು ಎತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅಂದರೆ ಮಳೆ ಬರ್ತಿರೋದ್ರಿಂದ ಅಷ್ಟಕ್ಕಷ್ಟೇ ಹೂವೇನು ಜಾಸ್ತಿ ಬಿಟ್ಟಿರಲಿಲ್ಲ, ಸ್ವಲ್ಪ ಸ್ವಲ್ಪ ಬಿಟ್ಟಿತ್ತು. ಎತ್ಕೊಂಡು ಹೋಗ್ತಾಯಿದ್ದೀನಿ, ಪೂಜೆ ಮಾಡ್ಕೊಂಡು ಹೊರಟ್ಬಿಡೋಣ ಅಂತ ಅಂದ್ಕೊಂಡು. ಟೈಮ್ ಆಗಿತ್ತಲ್ಲ, 9:30ಗೆ ಹೋಗ್ಬೇಕಿತ್ತು ಇವತ್ತು. ಆ್ಯಕ್ಚುಲಿ ತಿಂಡಿ ಕಳಿಸ್ಬೇಕು ಸರ್ನ, ಹಾಗಾಗಿ 9, 9:30ಗೆ ಹೋಗೋಣ ಅಂತ. ಒಂದು ಇದು ನೋಡಿ, ನಿನ್ನೆ ಹೂವು ನಾನು ನೋಡಿಲ್ಲ, ಆ ಕಡೆ ಸೈಡಲ್ಲಿತ್ತು ಅನಿಸುತ್ತೆ, ಇವತ್ತು ಗೊತ್ತಾಗ್ತಿದೆ, ಬಾಡೋದ್ಮೇಲೆ ಗೊತ್ತಾಗ್ತಿದೆ. ವೈಟ್ ಕಲರ್ ದಾಸವಾಳ ಹೂವು, ಇದೊಂದು ಮರೂನ್ ಕಲರು, ಇದು ತುಂಬ ಚೆನ್ನಾಗಿದೆ. ಒಳಗಡೆ ಬ್ಲ್ಯಾಕ್ ಬರುತ್ತೆ, ಆಮೇಲೆ ಮೇಲ್ಗಡೆ ಸ್ವಲ್ಪ ಮರೂನ್ ರೆಡಿಶ್ ಆಯಿಲ್ ರೆಡ್ ಬರುತ್ತಲ್ಲ ಆ ಥರ ಬರುತ್ತೆ. ಸ್ವಲ್ಪ ಅಕ್ಕಿ ಅಲ್ಲಿ ಇಟ್ಟಿದ್ದೀನಿ, ಪಕ್ಷಿಗಳು ಬರುತ್ತಲ್ಲ ಹಾಕಿ ಬಂದೆ ನಾನು ಹೂವು ಎತ್ಕೊಂಡು. ಇದೊಂದು ಕೆಲಸ ನನಗೆ ಡೈಲಿ ಹೂವು ಎತ್ಕೊಂಬಿಟ್ಟು ಇದು ಮಾಡೋದಂತ. ನನಗೆ ಒಂದೇ ಚಪಾತಿ ಸಾಕು ಅನ್ನಿಸ್ತು, ಒಂದು ಚಪಾತಿ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಮಗಂಗೆ ಒಂದು ಚಪಾತಿ ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಅವ್ನು ಜಿಮ್ಗೆ ಹೋಗಿದ್ದಾನೆ, ಬಂದು ತಿನ್ಕೋತಾನೆ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ, ನಾನು ಬಾಕ್ಸಿಗೆ ಹಾಕೋತಾ ಇದ್ದೀನಿ. ಟೈಮ್ ಆಗಿತ್ತು, ಅಲ್ಲೇ ಹೋಗಿ ತಿನ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಹೂವು ಎತ್ಕೊಂಬಂದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀನಿ ಲ್ಯಾಬಿಗೆ. ಅಲ್ಲೇ ತಿನ್ಕೊಂಡು ಟ್ಯಾಬ್ಲೆಟ್ ತೊಗೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಲಂಚ್ ಬಾಕ್ಸು ಲಂಚ್ ಬ್ಯಾಗೇ ಇಟ್ಕೊಂಡು ಹೋಗ್ತೀನಿ. ಇದೇ ಡೈಲಿ ಇದೇ ಇರುತ್ತೆ, ಇನ್ನೇನು ಚೇಂಜಸ್ ಏನೂ ಇರಲ್ಲ. ಬೆಳಗ್ಗೆ ಹೋಗು ಸಂಜೆ ಬಾ ಅಂದ್ಕೊಂಡು ಇದೇ ಇರುತ್ತೆ. ಆಮೇಲೆ ನೋಡಿ, ನನ್ನ ಮಗನ ಚಪಾತಿ ಸ್ವಲ್ಪ ಇತ್ತು, ಪನ್ನೀರ್ ಗ್ರೇವಿ ಅದು ಸಾಕಾಗುತ್ತೆ ಅಂತ ಬಿಟ್ಟೆ. ಆಮೇಲೆ ಒಂಚೂರು ಅನ್ನ ಮತ್ತು ಸಾಂಬಾರು ಎರಡೂ ಮಾಡಿದ್ದೀನಿ. ಸೌತೆಕಾಯಿ ಕಟ್ ಮಾಡಿಟ್ಟಿದ್ದೀನಿ, ಅವನಿಗೆ ಊಟಕ್ಕೆ ನೆಂಚ್ಕೊಂಡು ಊಟ ಮಾಡ್ತಾನೆ ಅಂತ ಅಂದ್ಬಿಟ್ಟು. ಪೂಜೆ ಮಾಡ್ಕೊಂಡಿದ್ದೆ ಸಿಂಪಲಾಗಿ. ಇವತ್ತೇನೂ ಇಟ್ಟಿರಲಿಲ್ಲ ದೇವರಿಗೆ, ಸುಮ್ಮನೆ ದೀಪ ಹಚ್ಕೊಂಡಿದ್ದೆ ಅಷ್ಟೇ. ಟೈಮ್ ಆಗಿದ್ದ ಕಾರಣ ನೋಡಿ ಒಂದು ಸಿಂಪಲಾಗಿ ಒಂದು ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ಇಷ್ಟ ಡೈಲಿ ಹೀಗೆ ರೆಡಿಯಾಗಿ ಹೋಗೋದು. ಏನಾದರೂ ಹಬ್ಬ ಇತ್ತು ಅಂದರೆ ಅಥವಾ ನಾನು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು ಅಂದರೆ ಮಾತ್ರ ಸ್ಯಾರಿ ಹಾಕ್ಕೋತೀನಿ ಅಷ್ಟೇ. ಹಬ್ಬದ ಟೈಮಲ್ಲೆಲ್ಲ ಕಂಪಲ್ಸರಿ ಸ್ಯಾರಿ ಹಾಕ್ಕೋತೀನಿ. ನನಗಿಷ್ಟ ಸ್ಯಾರಿ ಹಾಕ್ಕೊಳ್ಳೋಕ್ಕೆ, ಬಟ್ ಟೈಮ್ ಇಲ್ಲ. ಹಾಗಾಗಿ ಟೈಮ್ ಇಲ್ದಿರುವಾಗ ಯಾವತ್ತೋ ಒಂದಿನ ಬೇಗ ಎದ್ದಿದ್ದ ದಿನ, ದೇವಸ್ಥಾನಕ್ಕೆ ಹೋಗಬೇಕು ಅಂತಿದ್ದ ದಿನ ಮಾತ್ರ ಸ್ಯಾರಿ ಹಾಕ್ಕೋತೀನಿ. ಇನ್ನು ಮಾಮೂಲಿ ಡ್ರೆಸ್ಸೇ ಹಾಕ್ಕೊಂಡು ಹೋಗೋದು. ಡ್ರೆಸ್ ಹಾಕ್ಕೊಂಡ್ರೇ ಕಂಫರ್ಟು ವರ್ಕ್ ಮಾಡೋದಕ್ಕೆ. ಆದರೆ ನನಗೆ ಸ್ಯಾರಿ ಅಂದರೆ ಇಷ್ಟ, ಹಾಗಾಗಿ ನಾನು ಸ್ಯಾರಿ ಹಾಕ್ಕೋತೀನಿ ಅಷ್ಟೇ. ಹಿಂದ್ಗಡೆ ಬ್ಯಾಕ್ ಪೌಚು ಕೃಷ್ಣ ಇದೆ ಮೊಬೈಲಲ್ಲಿ, ಅದು ಕಾಣಿಸ್ತಾ ಇದೆ ಮಿರರಲ್ಲಿ. ನನಗೆ ಒಂದು ಗುಳ್ಳೆ ಆಗಿತ್ತು, ಅಂದರೆ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಲ್ಲ, ಅದು ಎಕ್ಸೆಸ್ ಆಫ್ ಹೀಟಿಗೆ ಅನಿಸುತ್ತೆ. ಮೂಗು ಹತ್ರನೇ ಗುಳ್ಳೆ ಆಗಿದೆ, ಉಸಿರಾಡ್ತಾ ಇದ್ರೂ ನೋವಾಗ್ತಿದೆ, ಅಷ್ಟು ಪೇಯ್ನ್ ಆಗ್ತಿತ್ತು. ಸಣ್ಣದೊಂದು ಪಿಂಪಲ್ ಆಗಿದೆ, ಅದಕ್ಕೆ ಅದನ್ನು ನೋಡ್ಕೋತಾ ಇದ್ದೆ. ಎಷ್ಟು ಮುಟ್ಕೊಳ್ಳೋಕ್ಕೂ ಆಗ್ತಿಲ್ಲ ನೋಡಿ, ಎಷ್ಟು ಬಾಧೆ ಆಗ್ತೈತೆ. ಒಂದು ಸಣ್ಣ ಗುಳ್ಳೆಗೆ ಹೆಂಗೆ ಆಡ್ತೀವಿ ಅಪ್ಪಾ, ದೊಡ್ಡ ಮಟ್ಟದಲ್ಲಿ ಆಗ್ಬಿಟ್ರೆ ಹೆಂಗೆ ತಡ್ಕೋತೀವ ನಾವು ಅನ್ನಿಸ್ಬಿಡುತ್ತೆ. ಹೆಂಗೆ ತುಟಿ ಮೇಲ್ಗಡೆ ಫುಲ್ ಹಿಂಗೆ ಆಡ್ಸೋಕ್ಕೆ ಆಗ್ತಿರ್ಲಿಲ್ಲ ಬಾಯಿ, ಅಷ್ಟು ಪೇಯ್ನ್ ಆಗಿಬಿಟ್ಟಿತ್ತು. ಅದಕ್ಕೆ ನೋಡ್ಕೋತಾ ಇದ್ದೆ ಮಿರರಲ್ಲಿ, ಅದೇನಾದರೂ ಜಾಸ್ತಿ ಆಗ್ಬಿಟ್ಟಿದ್ಯಾ ಅಂತ ಅಂದ್ಕೊಂಡು ಹೊರಟೆ. ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸಂಜೆ ಮನೆಗೆ ಬಂದೆ, 4:30 ಆಗೋಗಿತ್ತು. ಪೇಷಂಟ್ ಇದ್ದಿದ್ದ ಕಾರಣ ಸ್ವಲ್ಪ ಬರೋದು ಲೇಟ್ ಆಯಿತು. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ತೆಗ್ದಾಕಿದ್ದೀನಿ. ಅಂದರೆ ಸಪ್ರೇಟ್ ಮಾಡ್ತೀನಿ, ಹ್ಯಾಂಡ್ ವಾಶ್ ಬೇರೆ, ವಾಷಿಂಗ್ ಮಿಷಿನ್ಗೆ ಹಾಕೋದು ಬೇರೆ ಸಪ್ರೇಟ್ ಮಾಡ್ತೀನಿ. ಇದು ಸ್ವಲ್ಪ ಮಿಷಿನ್ಗೆ ಹಾಕೋದಿತ್ತು ನನ್ನ ಮಗಂದು, ಗಂಡು ಮಕ್ಳದೆಲ್ಲ ನಾನು ಜಾಸ್ತಿ ವಾಷಿಂಗ್ ಮಿಷಿನ್ಗೆ ಹಾಕೋತೀನಿ. ಅಂದರೆ ಜೀನ್ಸ್ ಪ್ಯಾಂಟೆಲ್ಲ ಸ್ವಲ್ಪ ಉಜ್ಜೋದು ಕಷ್ಟ ಈಗ ಆರಾಮಿಲ್ದಾಗಿಂದ. ಅದನ್ನು ಅದು ಕಾಲು ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ ನನಗೆ ಕುಕ್ಕರ್ ಕಾಲಲ್ಲಿ. ಹಂಗೆ ಕುತ್ಕೊಂಬಿಟ್ಟೆ ನೆಲದ ಮೇಲೆ ಕುತ್ಕೊಂಡು ವಾಷಿಂಗ್ ಮಿಷಿನ್ ಹಾಕ್ಕೋತಾ ಇದ್ದೀನಿ. ಬಟ್ಟೆನ ಹಾಕ್ಬಿಟ್ರೆ ಸಾಕು, ಸ್ವಲ್ಪ ನೆರಳಲ್ಲೇ ಒಣಗಿಬಿಡುತ್ತೆ ಅನ್ನೋದೊಂದು ನನ್ನ ಪ್ಲ್ಯಾನು. ಸಂಜೆನೇ ಒಣಗಿಸ್ಕೊಂಬಿಡ್ಬೋದು ಅಂತ. ಮಳೆ ಟೈಮ್ ಬೇರೆ, ನಾನು ಯಾವಾಗಲೂ ಮನೇಲಿರಲ್ಲ. ಬೆಳಗ್ಗೆ ಟೈಮ್ ಹಾಕ್ಬಿಟ್ಟು ಮತ್ತೆ ಮಳೆ ಬಂದ ತಕ್ಷಣ ಎತ್ಕೊಳ್ಳೋಕ್ಕಾಗಲ್ಲ. ನನ್ನ ಮಗ ಟೀ ಶರ್ಟೆಲ್ಲ ಬಿಚ್ಚಿ ಬಿಚ್ಚಿ ಹಾಗೆ ಹಾಕಿದ್ದ, ಅದನ್ನು ಸರಿ ಮಾಡಿಬಿಟ್ಟು ಮಾಡಿ ಮಾಡಿ ಹಾಕೋದು ಅದೊಂದು ಕೆಲಸ ನೋಡಿ. ಎಲ್ಲ ಟೀ ಶರ್ಟು ಹಾಗೆ ಮಾಡಿರ್ತಾನೆ, ಅವ್ನಿಗೆ ಅದೂ ಕಷ್ಟ. ಸರಿ ಮಾಡಿ ಹಾಕೋ ಅಷ್ಟೊತ್ತಿಗೆ ಅವ್ನಿಗೆ ಟೈಮ್ ಆಗಿಬಿಟ್ಟಿರುತ್ತೆ. ಆಮೇಲೆ ಪಾಕೆಟೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಹಾಕಬೇಕು, ಏನಾದರೂ ಬಿಟ್ಬಿಟ್ಟು ಮರ್ತ್ಬಿಡೋದು. ಅದು ಪ್ಯಾಂಟ್ ಜೇಬಲ್ಲಿ ಅದಿತ್ತು ಇದಿತ್ತು ನೀನು ನೋಡಿಲ್ಲ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಜಗಳ ಕಾಯೋದು, ಹಂಗೆ ಮಾಡ್ತಾನೆ. ಅದಕ್ಕೆ ಪಾಕೆಟೆಲ್ಲ ಚೆಕ್ ಮಾಡಿ ವಾಷಿಂಗ್ ಮಿಷಿನ್ ಯಾರಾದರೂ ಅಷ್ಟೇ, ನಾವು ಅಷ್ಟೇ. ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದೇ ನಾನು ನೈಟ್ ಡ್ರೆಸ್ ಪ್ಯಾಂಟಲ್ಲಿ ಕಾಯಿನ್ಸ್ ಎಲ್ಲ ಬಿಟ್ಬಿಟ್ಟಿರ್ತೀನಿ ಗೊತ್ತಿಲ್ಲದೆ. ನನ್ನ ಪ್ಯಾಂಟನ್ನು ನಾನು ಚೆಕ್ ಮಾಡೇ ಹಾಕೋತೀನಿ. ಒಂದು ಜರ್ಕಿನ್ ಇತ್ತು, ಅದು ನೋಡಿ ಇಡಿಸ್ತಾನೇ ಇಲ್ಲ.
ತುರುಕ್ತಾ ಇದ್ದೀನಿ ಹಂಗೆ ಇದು ಮಾಡ್ಕೊಂಡು. ಇಲ್ಲ, ಜಾಗ ಇದೆ, ಜಾಗ ಇಲ್ಲದೆ ಏನಿಲ್ಲ, ಫಿಲ್ ಇದೆ. ಆಮೇಲೆ ಅಯ್ಯೋ ಹಾಕೋಣ ಅಂದ್ಕೊಂಡ್ರೆ ವಾಷಿಂಗ್ ಮಿಷಿನ್ ಆನ್ ಮಾಡೋಣ ಅಂತ ಆನ್ ಮಾಡಿದ್ರೆ ಮಳೆ ಸೋನೆ ಶುರುವಾಗ್ಬಿಡ್ತು. ವಾಷಿಂಗ್ ಮಿಷಿನ್ ಆನ್ ಮಾಡಿದ್ರೂ ಕಷ್ಟನೇ, ಒಣಗಾಕ್ಲಿಲ್ಲ ಅಂದರೆ ಅದು ವಾಸನೆ ಬರುತ್ತೆ, ಒಂಥರ ಅಸಹ್ಯ ಆಗುತ್ತೆ. ಹಾಗಾಗಿ ನಾನು ಆನ್ ಮಾಡೋದು ಕಷ್ಟನೇ ಅಂತ ಅಂದ್ಬಿಟ್ಟು ನೋಡೋಣ, ಮಳೆ ಸ್ವಲ್ಪ ಸ್ಲೋ ಆದರೆ ಆನ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಆಚೆ ಹೋದೆ. ತೋರಿಸ್ತೀನಿ ನೋಡಿ, ಮಳೆ ಜಾಸ್ತಿನೇ, ಮೋಡನೂ ಆಗಿತ್ತು ತುಂಬ. ನೋಡ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ಫಸ್ಟು ಈಗ ಮೊಬೈಲ್ದಲ್ಲಿ ತೊಗೊಂಡೋಗಿ ತೋರಿಸ್ತೀನಿ ನಿಮಗೆ. ಜೋರಾಗೆ ಬರ್ತಾಯಿತ್ತು ತುಂಬ, ಏನು ಇದಿರಲಿಲ್ಲ, ಸಣ್ಣ ಏನು ಬರ್ತಾ ಇರಲಿಲ್ಲ, ಸ್ಪೀಡಾಗಿ ಬರ್ತಿತ್ತು. ಹಂಗಾಗಿ ನೋಡ್ಕೊಂಬಿಟ್ಟು ಆಮೇಲೆ ಆನ್ ಮಾಡೋಣ ಅಂತ ಸುಮ್ಮನೆ ಆದೆ. ವಿಂಡೋನಲ್ಲಿ ತೋರಿಸೋಣ ಅಂದರೆ ಅದು ಕಾಣಿಸ್ಲಿಲ್ಲ. ವಿಂಡೋನಲ್ಲಿ ನೋಡೋಕ್ಕೆ ಟ್ರೈ ಮಾಡಿದೆ, ಕಾಣಲಿಲ್ಲ. ಅಂದರೆ ಮಳೆ ಹನಿ ಕಾಣೋದಿಲ್ವಲ್ಲ, ಎದುರುಗಡೆ ಶೀಟ್ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನೀರು ಬೀಳ್ತಾ ಇದ್ದಿದ್ದು. ನೋಡಿ, ರೋಡೆಲ್ಲ ಒದ್ದೆ ಆಗಿದೆ, ಮೋಡನ ತುಂಬ ಇತ್ತು. ಓ, ಇದು ಮಳೆ ನಿಲ್ಲಲ್ಲ ಅನಿಸುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೆಣ್ಣೆ ತೊಗೊಂಡಿದ್ದೆ. ಅಂದರೆ ಅವತ್ತು ನಾನು ಬೆಣ್ಣೆ ತೊಗೊಂಡಿದ್ದನ್ನು ನಾನು ಅಕ್ಕ ಮನೆಗೆ ತೊಗೊಂಡೋಗಿದ್ದೆ ತುಪ್ಪ ಮಾಡಿಕೊಂಡು. ಇದು ಸ್ವಲ್ಪ ನನಗೆ ಬೇಕಿತ್ತಲ್ವ, ಅದು ಬೆಣ್ಣೆ ಹಾಗೆ ಇತ್ತು ಫ್ರಿಜ್ಜಲ್ಲಿ, ಅಟ್ಲೀಸ್ಟ್ ಅದನ್ನಾದರೂ ತುಪ್ಪ ಕಾಯಿಸೋಣ ಅಂತ ಅಂದ್ಬಿಟ್ಟು. ನೋಡಿ, ಮೋಡ ಎಷ್ಟು ಕಪ್ಪೋಗಿತ್ತು, ಮಳೆ ಇವತ್ತು ನಿಲ್ಲಲ್ಲ ಅಂತ ಅನಿಸಿ ನಾನು ವಾಷಿಂಗ್ ಮಿಷಿನ್ ಆನ್ ಮಾಡಲಿಲ್ಲ. ನೆಕ್ಸ್ಟ್ ಡೇ ಆನ್ ಮಾಡಿಕೊಂಡೆ, ಸ್ಯಾಟರ್ಡೆ ಆನ್ ಮಾಡಿಕೊಂಡೆ. ಆದ್ರೂ ಸುಮ್ಮನೆ ನಿಮಗೆ ತೋರಿಸ್ತಿದ್ದೀನಿ ಅಷ್ಟೇ, ಮಳೆ ನೋಡಿ ಹೇಗೆ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ಬೆಣ್ಣೆ ಫ್ರಿಜ್ಜಿಂದ ತೆಗೆದು ಆಚೆಗಿಟ್ಟಿದ್ದೆ ನಾನು ಬಂದ ತಕ್ಷಣವೇ, ಕಾಯಿಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಈಗ ಅದನ್ನು ಪಾತ್ರೆಗೆ ಹಾಕ್ಬಿಟ್ಟು ಚೂರು ಒಂದು ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕ್ಬಿಟ್ಟು ಕಾಯೋಕ್ಕಿಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ, ಹೈ ಫ್ಲೇಮು ಅಲ್ಲ ಸಿಮ್ಮು ಅಲ್ಲ, ಮೀಡಿಯಮ್ ಫ್ಲೇಮು. ಅಂದರೆ ಬೆಂಕಿ ಇದು ತಾಕ್ತಾ ಇರಬೇಕು ಪಾತ್ರೆಗೆ ಆ ಥರ. ಒಂದೆರಡು ಕಲ್ಲು ಉಪ್ಪು ಸೇರಿಸ್ಕೋತೀನಿ ಅದಕ್ಕೇ. ಆಮೇಲೆ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನು ಮೆಂತ್ಯನ ಬಿಸಿ ಮಾಡ್ಕೊಳಕ್ಕೆ ಇಟ್ಕೋತಾ ಇದ್ದೀನಿ. ಅಂದರೆ ಚೆನ್ನಾಗಿ ಕೆಂಪಗಾಗಬೇಕು. 2 ಲವಂಗ ಹಾಕ್ತಿದ್ದೀನಿ. ಆಮೇಲೆ ಒಂದು ವೀಳ್ಯದೆಲೆ ಹಾಕೋತೀನಿ ಅದಕ್ಕೆ. ಮೆಂತ್ಯ ಹುರ್ಕೋತೀನಿ, ಕೆಂಪಗೆ ಹುರ್ಕೋಬೇಕು, ಇಲ್ಲಾಂದರೆ ಕಹಿ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಮೆಂತ್ಯ ಹುರ್ಕೋತೀನಿ ಸ್ವಲ್ಪ, ಚೆನ್ನಾಗಿ ದುಂಡುಗೆ ಹುರ್ಕೋಬೇಕು. ನೀವು ಹೇಗೆ ಮಾಡ್ತೀರಾ ಅದು ಗೊತ್ತಿಲ್ಲ, ನಾನು ಈ ಥರ ಮಾಡ್ಕೋತೀನಿ. ನಂಗೆ ಅಮ್ಮ ಹೇಳ್ಕೊಟ್ಟಿರೋದೇ ಈ ಥರ, ನಾನು ಈ ಥರನೇ ಮಾಡ್ಕೋತೀನಿ. ಚೆನ್ನಾಗಿ ಮೆಂತ್ಯ ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ಹಾಕಬೇಕು. ಒಂದು ವೀಳ್ಯದೆಲೆ ಹಾಕ್ಕೋತಾ ಇದ್ದೀನಿ. ಕೆಲವರು ಕರ್ಬೇವಿನ ಸೊಪ್ಪೆಲ್ಲ ಸೇರಿಸ್ಕೋತಾರೆ, ನಾನು ಅದೆಲ್ಲ ಏನು ಸೇರಿಸ್ಕೊಂಡಿಲ್ಲ. ಸಿಂಪಲಾಗಿ ಮಾಡ್ಕೊಳ್ಳೋದು ತೋರಿಸ್ತೀನಿ ನಿಮಗೆ. ನೋಡಿ, ಮೆಂತ್ಯ ಕುಟ್ಟಿ ಪುಡಿ ತಣ್ಣಗಾದ್ಮೇಲೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಅದಕ್ಕೆ ಸೇರಿಸ್ಕೋತೀನಿ, ಎಲೆ ಜೊತೆಗೇ ಸೇರಿಸ್ಕೋತೀನಿ. ಚೆನ್ನಾಗೆ ಕಾಯಿಸ್ಬೇಕು. ಮೇಲ್ಗಡೆ ನೋಡಿ ತೋರಿಸ್ತೀನಿ ನಾನು ಇವಾಗ ನಿಮಗೆ. ಮೇಲ್ಗಡೆ ಏನು ನೊರೆ ಇದೆಯೋ ವೈಟ್ ವೈಟಿಗೆ ಅದೆಲ್ಲ ಹೋಗಬೇಕು. ಅದು ಹಸಿದು ಬೆಣ್ಣೆದು ನೊರೆ ನೊರೆ ಥರ ಇದೆಯಲ್ಲ ನೋಡಿ, ಕಾಣ್ತಿದೆಯಾ? ಅದೆಲ್ಲ ಹೋಗಬೇಕು ಕ್ಲೀನಾಗಿ. ಅದು ಎಣ್ಣೆ ಥರ ಫಾರ್ಮ್ ಆಗುತ್ತೆ. ಏನು ಎಲ್ಲೋ ಇಶ್ ಇದೆಯೋ ಅಲ್ಲಿ ಕಾಣ್ತಿದೆಯಲ್ಲ ನಿಮಗೆ ನೋಡಿ, ಈ ವೈಟ್ ವೈಟ್ ಇದೆಯಲ್ಲ ಅದೆಲ್ಲ ಹೋಗಿ ಎಣ್ಣೆ ಥರ ಫಾರ್ಮ್ ಆಗುತ್ತೆ. ಆವಾಗ ತುಪ್ಪ ಆಗಿದೆ ಅಂತ ಅದನ್ನು ಚೆಕ್ ಮಾಡೋದನ್ನು ತೋರಿಸ್ತೀನಿ ನಿಮಗೆ ಹೇಗೆ ಅಂತ ಅಂದ್ಬಿಟ್ಟು. ಅದನ್ನು ತುಂಬ ಉಕ್ಕಬಾರ್ದು, ಆ ಥರ ಕಾನ್ಸಂಟ್ರೇಷನಿಂದ ನೋಡಿಕೊಂಡು ಕಾಯಿಸಬೇಕು. ಈಗ ಸ್ವಲ್ಪ ಅಂದರೆ ಸ್ವಲ್ಪ ನೋಡಿ, ಈ ಥರ ಕೊತ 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 ಅಂತ ಕುದೀತಾ ಇದೆ, ಕಾದಿದೆ, ಗೊತ್ತಾಗಿದೆ ತುಪ್ಪ ಆಗಿದೆ ಅಂತ. ಇನ್ನೂ ನಿಮಗೆ ಗೊತ್ತಾಗ್ತಿಲ್ಲ ಅಂತ ಅಂದರೆ ಪಾತ್ರೆ ಕೆಳಗಡೆ, ದೊಡ್ಡ ಪಾತ್ರೆ ಇಟ್ಟರೆ ಹಿಂಗೆ ಬಗ್ಗಿಸಿ ನೋಡಿದ್ರೆ ಗೊತ್ತಾಗುತ್ತೆ. ಕೆಳಗಡೆ ನಾವೇನು ಇರುತ್ತೋ ಅದೆಲ್ಲ ಹಾಲು ಸೀದೋದಾಗ ಕಪ್ಪಗಾಗಿರುತ್ತಲ್ಲ, ಆ ಥರ ಆಗಿರುತ್ತೆ. ಇಲ್ಲಾಂದರೆ ಇನ್ನೂ ಒಂದು ಟಿಪ್ಪು ಹೇಗೆ ಅಂತಂದರೆ, ನಾವೇನು ಸ್ಪೂನ್ ಹಾಕಿದ್ದೀವೋ ಅದರಿಂದ ಒಂದೆರಡು ಡ್ರಾಪು ಸ್ಟೌನ್ ಪಾತ್ರೆನ ಈ ಕಡೆ ತೆಗೆದ್ಬಿಟ್ಟು ಆ ಬೆಂಕಿ ಮೇಲೆ ಹಾಕಿದ್ರೆ ಕ್ಲೀನಾಗಿ ಅದು ಉರಿಯುತ್ತೆ. ಅಂದರೆ ಈಗ ಇದರಲ್ಲೆಲ್ಲ ಹೋಮ ಮಾಡುವಾಗೆಲ್ಲ ಹಾಕ್ತಾರಲ್ಲ, ಆ ಥರ ಉರಿತಾ ಇರುತ್ತೆ. ನೋಡಿ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಸೈಡಲ್ಲೇ ತೋರಿಸ್ತಾ ಇದ್ದೀನಿ. ಫುಲ್ ಎಲ್ಲ ನಾವೇನು ಹಾಕಿರ್ತೀವೋ ಐಟಮು ಅದೆಲ್ಲ ಕ್ಲೀನಾಗಿ ಇದಾಗಿದೆ. ನೋಡಿ, ಬೆಂಕಿ ಮೇಲೆ ಹಾಕ್ತೀನಿ ನೋಡಿ, ಈ ಥರ ಉರಿಬೇಕು, ದೀಪ ಥರ ಉರಿಬೇಕು. ಆವಾಗ ಅದು ತುಪ್ಪ ಆಗಿದೆ ಅಂತ. ಫುಲ್ ಸೀಸಲೂಬಾರ್ದು, ತುಂಬ ಸೀದೋದ್ರೂ ತುಪ್ಪ ಹಾಳಾಗುತ್ತೆ, ತಿನ್ನೋಕೆ ಬರಲ್ಲ, ಆಮೇಲೆ ಕಂಟು ವಾಸನೆ ಬಂದುಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಮೀಡಿಯಮ್ಮಾಗಿ ನೋಡ್ಕೊಂಡು ಒಂದು 20ರಿಂದ 25 ನಿಮಿಷ ಬೇಕು ತುಪ್ಪ ಹಾಕೋದಕ್ಕೆ. ಕೆಲವೊಮ್ಮೆ ಇನ್ನೂ ಜಾಸ್ತಿನೂ ಬೇಕಾಗುತ್ತೆ ಅಂದ್ಕೊತೀನಿ. ಇದು ತುಂಬ ಚೆನ್ನಾಗಿದೆ, ಪ್ಯೂರ್ ಬೆಣ್ಣೆ, ಏನೂ ಅದಕ್ಕೆ ಆ್ಯಡ್ ಮಾಡಿಲ್ಲ. ಕೆಲವರೆಲ್ಲ ಡಾಲ್ಡ ಎಲ್ಲ ಆ್ಯಡ್ ಮಾಡಿರ್ತಾರೆ, ಅದು ಮೇಲ್ಮೇಲೆ ಒಳ್ಳೆ ರೊಟ್ಟಿ ಥರ ತೇಲ್ತಾ ಇರುತ್ತೆ. ನೋಡಿಸ್ತೀನಿ ನಿಮಗೆ ಅದು ತಣ್ಣಗಾದ್ಮೇಲೆ ಹೇಗಿರುತ್ತೆ ಅಂತಂದರೆ. ಕೈಯಲ್ಲಿ ಹಾಕ್ಕೊಂಡು ಉಜ್ಜಿದ್ರೆ ಅದು ಬೇಗ ಇದಾಗಬೇಕು, ಅಬ್ಸರ್ವ್ ಆಗಬೇಕು ನಮ್ಮ ಕೈಗೆ, ಆ ಥರ ಇರಬೇಕು. ಹಾಗಿದ್ರೆ ಮಾತ್ರ ಪ್ಯೂರ್ ಅಂತ, ಇಲ್ಲ ಅಂದರೆ ಅದು ಪ್ಯೂರ್ ಅಲ್ಲ ಅಂತ. ಆಗಿದೆ, ಆದರೂ ನಾನು ಒಂದು ನಿಮಿಷ ಇಟ್ಟೆ ಇನ್ನು. ಆ ಎಲೆ ಹಾಕಿದ್ನಲ್ಲ, ಸ್ವಲ್ಪ ಕ್ಲೀನಾಗೆ ಬೇಯಲಿ ಅಂತ ಅಂದ್ಬಿಟ್ಟು. ಆಯಿತು, ಆಫ್ ಮಾಡ್ಕೊಂಡಿದ್ದೀನಿ. ಪೂರ್ತಿ ತಣ್ಣಗಾಗ್ಬೇಕು. ನೋಡಿ, ಆಫ್ ಮಾಡಿದ್ರೂ ಎಷ್ಟು ಕುದೀತಾ ಇದೆ ಅಂತ ಅಂದ್ಬಿಟ್ಟು ಅಷ್ಟು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾನು ಜಾರ್ಗೆ ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹೊರಗಡೆ ತಂದು ತಿನ್ನೋದಕ್ಕಿಂತ ನಾವೇ ಮನೇಲಿ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ನಿಮ್ಗೇನು ಅನಿಸುತ್ತೆ ಹೇಳಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. Thank you for watching. Thanks a lot.